ಎಲ್ಲರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಉತ್ತರ ಕರ್ನಾಟಕದಲ್ಲಿ ತುಂಬಾನೇ ವೈರಲ್ ಆಗಿರುವ ನನದಿಲ್ಲ ನನದಿಲ್ಲ ಹಾಡಿನ ಖ್ಯಾತಿಯ ಡೈಮಂಡ್ ಕ್ವೀನ್ ಎಂದೇ ಹೆಸರಾಗಿರುವ ಮಾಲಾಶ್ರೀಯವರನ್ನ ಉತ್ತರ ಕರ್ನಾಟಕದಲ್ಲಿ janapada ಹಾಡುಗಳ ಮೂಲಕ ತಮ್ಮದೇ ಆದ ಕ್ರೇಜ್ ಅನ್ನ ಉಂಟು ಮಾಡಿರುವ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ ಹಾಗೂ ಕುಣಿತಾಳೋ ಕುಣಿತಾಳೋ ಹಾಡಿನ ಖ್ಯಾತಿಯ ಬಾಳು ಬೆಳಗುಂದಿಯವರು ನಿನ್ನೆ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಂಡಿದ್ದಾರೆ. ಇವರಿಬ್ಬರು ಕೂಡ janapada ಕಲಾವಿದರಾಗಿರುತ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಹಾಡು ಡ್ಯಾನ್ಸುಗಳ ಮೂಲಕ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದ ಹೆಸರನ್ನ ಮೂಡಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದ ಹಾಡುಗಳನ್ನ ಜನರು ಮನಗಾಣುವಂತೆ ಮಾಡಿದ್ದಾರೆ. ಹಾಗೆ ಈ ಒಂದು ಜೋಡಿ ತುಂಬಾನೇ ಕ್ಯೂಟ್ ಆಗಿರುವ ಜೋಡಿಯಾಗಿದ್ದು, ಇವರ ಮುಂದಿನ ಬಾಳು ಸುಖಕರವಾಗಿರಲಿ ಎಂದು ಆಶಿಸೋಣ. ಪ್ರಿಯ ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.